ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ರೇಷನ್ ಅಕ್ಕಿಯನ್ನು ಬಳಸಿ ಹೋಟೆಲ್ ಸ್ಟೈಲಲ್ಲಿ ಯಾವ ರೀತಿ ನಾವು ಮಸಾಲೆ ದೋಸೆ ಮಾಡೋದು ಅನ್ನೋದು ಇವತ್ತಿನ ವಿಡಿಯೋದಲ್ಲಿರುತ್ತೆ. ರೆಸಿಪಿ ನೋಡಿ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇಲ್ಲಿ ರೇಷನ್ ಅಕ್ಕಿಯನ್ನು ತೊಗೊಂಡಿದ್ದೀನಿ, ಮೂರು ಕಪ್ ಆಗೋಷ್ಟು ರೇಷನ್ ಅಕ್ಕಿಯನ್ನು ತೊಗೊಂಡಿದ್ದೀನಿ. ನೀವು ರೇಷನ್ನಿಂದ ಬಂದಿದ್ದು ಯಾವುದಾದ್ರೂ ತೊಗೊಬೋದು. ಸೊ ಈಗ ಒಂದು ಕಪ್ ಆಗೋಷ್ಟು ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ, ಒಂದು ಕಾಲು ಕಪ್ ಆಗೋಷ್ಟು ಬ್ರೌನ್ ರೈಸು, ಈ ಕೆಂಪು ಅಕ್ಕಿ ಬರುತ್ತಲ್ವ ಅದನ್ನು ತೊಗೊಂಡಿದ್ದೀನಿ. ಕಾಲು ಕಪ್ ಆಗೋಷ್ಟು ಕಡಲೆಬೇಳೆಯನ್ನು ತೊಗೊಂಡಿದ್ದೀನಿ. ಅಕ್ಕಿ ಯಾವ ಕಪ್ಪಲ್ಲಿ ತೊಗೊಂಡಿದ್ದೀನೋ ಅದೇ ಮೆಜರ್ಮೆಂಟ್ ಕಪ್ಪಲ್ಲೇ ತೊಗೊತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಮೆಂತ್ಯ ಮೆಂತ್ಯವನ್ನು ಹಾಕ್ಬಿಟ್ಟು ಚೆನ್ನಾಗಿ ಅಕ್ಕಿಯನ್ನು, ರೇಷನ್ ಅಕ್ಕಿ ಆಗಿರೋದ್ರಿಂದ ತುಂಬ ಧೂಳಿರುತ್ತೆ, ಒಂದು ನಾಲ್ಕೈದು ಬಾರಿ ತಿಳಿ ನೀರು ಬರೋವರೆಗೂ ಚೆನ್ನಾಗಿ ತೊಳೆದ್ಕೊಳ್ಳೋಣ. ತೊಳೆದಿದ ನಂತರ ನೀರನ್ನು ಹಾಕ್ಬಿಟ್ಟು ಐದು ಅಥವಾ ಆರು ಗಂಟೆಗಳ ಕಾಲ ನೆನೆಸಿಡೋಣ. ಈಗ ಇನ್ನೇನು ಎರಡು ಗಂಟೆಗಳ ಕಾಲದಲ್ಲಿ ನಾವು ರುಬ್ತೀವಿ ಅನ್ನೋ ಟೈಮಲ್ಲಿ ಅವಲಕ್ಕಿ, ಪೇಪರ್ ಅವಲಕ್ಕಿಯನ್ನು ನೆನೆಸಿಟ್ಟಿದ್ದೆ. ಅದನ್ನು ಅಷ್ಟೇ ಒಂದು ಕಾಲು ಕಪ್ಪಾಗಷ್ಟು ನೆನೆಸಿಟ್ಟಿದ್ದೆ. ಈಗ ಎಲ್ಲನೂ ಸಹ ನೆಂದಿದೆ. ನಾನು ಸಂಜೆ ರುಬ್ಕೊಳ್ತಾ ಇದ್ದೀನಿ. ಸುಮಾರು ನಾವು ದೋಸೆ ಹಿಟ್ಟಿನ ಹದಕ್ಕೆ ಯಾವ ರೀತಿ ರುಬ್ಕೊಳ್ತೀವಿ ಸೇಮ್ ಅದೇ ಪ್ರೋಸೆಸ್ಸಲ್ಲೇ ರುಬ್ಕೊಳ್ಳಿ. ಗ್ರೈಂಡರಲ್ಲಿ ಹಾಕೋರಾದರೂ ಓಕೆ, ಇಲ್ಲ ಮಿಕ್ಸಿಯಲ್ಲಿ ಹಾಕೋರಾದರೂ ಓಕೆ. ಈ ರೀತಿ ನುಣ್ಣಗೆ ರುಬ್ಕೊಳ್ಳಿ ಹಿಟ್ಟನ್ನು. ಈಗ ಚಳಿಗಾಲ ಆಗಿರೋದ್ರಿಂದ ನೈಟಲ್ಲೇ ಉಪ್ಪನ್ನು ಬೆರೆಸಿ ನಾನು ಇಡ್ತಾ ಇದ್ದೀನಿ. ಚೆನ್ನಾಗಿ ಹಿಟ್ಟನ್ನು ಕೈಯಿಂದ ಈ ರೀತಿ ಕಲಸಿಟ್ರೆ ಚೆನ್ನಾಗಿ ಪರ್ಮೆಂಟೇಷನ್ ಆಗುತ್ತೆ. ಈಗ ಬೆಳಗ್ಗೆ ದೋಸೆ ಹಾಕೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ, ನೋಡ್ಬೋದು ನೀವು. ದೋಸೆ ಹಿಟ್ಟು ಈ ರೀತಿ ಉದುಕ್ ಬಂದರೆ ಚೆನ್ನಾಗಿ ಬರುತ್ತೆ ದೋಸೆ. ಬಬಲ್ಸ್ ಬಬಲ್ಸ್ ಥರ ಇರಬೇಕು ಈ ರೀತಿ. ಈ ಹದದಲ್ಲಿ ಇದೆ ಹಿಟ್ಟು. ಈಗ ತುಂಬ ಒಂದು ಜಾಸ್ತಿ ಇದೆ ಹಿಟ್ಟು, ನಾನು ಸ್ವಲ್ಪ ಸಪ್ರೇಟಾಗಿ ತೆಗೆದುಕೊಂಡು ದೋಸೆ ಹಾಕಲಿಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಬೇಕಾದರೆ ಇದನ್ನು ಫ್ರಿಜ್ಜಲ್ಲಿ ಇಟ್ಕೋಬೋದು ನೀವು. ಮಾಮೂಲಿ ದೋಸೆಗೆ ಬೇಕಾಗಿರುವಂತಹ ಪಲ್ಯ, ಚಟ್ನಿ ಎಲ್ಲನೂ ಸಹ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಹಿಟ್ಟನ್ನು ಸ್ವಲ್ಪ ಸಪ್ರೇಟಾಗಿ ತೆಗೆದುಕೊಳ್ತಾ ಇದ್ದೀನಿ. ಈ ಹಿಟ್ಟು ನಾವು ದೋಸೆ ಮಾಡಬೇಕಾದ್ರೆ ಸಕ್ಕರೆ ಏನು ಹಾಕ್ತೀವಿ ಅದನ್ನು ಒಂದು ಅರ್ಧ ಟೀ ಸ್ಪೂನ್ ಸಕ್ಕರೆ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ದೋಸೆ ಹಾಕಿದ್ರೆ ಕಲರ್ ಚೆನ್ನಾಗಿ ಬರುತ್ತೆ ದೋಸೆ. ಅದರಿಂದ ಸಕ್ಕರೆಯನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು ಸಪ್ರೇಟಾಗಿ ತೆಗೆದುಕೊಂಡು ನೋಡಿ ಈ ಹದದಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ನೈಟಲ್ಲೇ ಉಪ್ಪಿ ಉಪ್ಪನ್ನು ಬೆರೆಸಿಟ್ಟಿದ್ದೀನಿ. ಸೊ ಈಗ ಒಂದು ಹೆಂಚಿಟ್ಕೊಂಡು ಹೈ ಫ್ಲೇಮಲ್ಲಿ ಚೆನ್ನಾಗಿ ಬಿಸಿ ಮಾಡಿ ನೀರನ್ನು ಹಾಕಿ ಸ್ಪ್ರೆಡ್ ಮಾಡಿ ಮಾಮೂಲಿ ನಾವು ದೋಸೆ ಗರಿಗರಿಯಾಗಿ ಬೇಕಂದ್ರೂ ದೋಸೆ ಇದೇ ರೀತಿ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಸಾಫ್ಟಾಗಿ ಬೇಕಂದ್ರೂ ಇದೇ ರೀತಿಯೇ ಹಾಕ್ಕೊಳ್ಳಿ. ದೋಸೆ ಹಿಟ್ಟನ್ನು ಹಾಕಿದ್ಮೇಲೆ ಸ್ಟವನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಎರಡು ಮೂರು ಸೆಕೆಂಡ್ ಬೇಯಿಸ್ಕೊಂಡು ಎಣ್ಣೆ, ತುಪ್ಪ ಎಲ್ಲನೂ ಹಾಕ್ಕೊಳ್ಳೋಣ. ಸ್ವಲ್ಪ ಮಸಾಲೆ ದೋಸೆ ಅಂದರೆ ತುಪ್ಪ ಮುಂದೆ ಇದ್ದರೆ ಚೆನ್ನಾಗಿರುತ್ತೆ. ಮಸಾಲೆ ದೋಸೆ ಹೋಟೆಲ್ಗಳಲ್ಲೆಲ್ಲ ಕೊಡ್ತಾರಲ್ವ, ತುಪ್ಪ ಜಾಸ್ತಿ ಹಾಕಿರ್ತಾರೆ, ರುಚಿ ಚೆನ್ನಾಗಿರುತ್ತೆ. ಕೆಂಪು ಚಟ್ನಿ ಬೇಕಾದರೂ ಕೆಂಪು ಚಟ್ನಿ ಮಾಡ್ಕೊಳ್ಬೋದು. ನಾನಿಲ್ಲಿ ಚಟ್ನಿ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡು ಸೇಮ್ ಟೇಸ್ಟೇ ಬರುತ್ತೆ. ಕೆಲವರು ಕೆಂಪು ಚಟ್ನಿ ಬೇಕು ಅಂತಾರೆ, ಅದನ್ನು ಸಹ ಮಾಡ್ಕೊಳ್ಬೋದು. ಸೊ ಈಗ ಇದು ತುಪ್ಪ, ಚಟ್ನಿ ಪುಡಿ ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಅದೆಲ್ಲ ಮಿಕ್ಸ್ ಆಗೋ ಥರ ಒಂದು ಎರಡು ಸೆಕೆಂಡ್ ಹಾಗೆ ಬಿಡೋಣ. ತುಪ್ಪ ಮೆಲ್ಟಾಗಿ ಚೆನ್ನಾಗಿ ದೋಸೆಗೆ ಇಳ್ಕೊಳ್ಳುತ್ತೆ. ಕೊನೆಯದಾಗಿ ಆಲೂಗಡ್ಡೆ ಪಲ್ಯವನ್ನು ಹಾಕಿ ದೋಸೆ ತೆಗೆದ್ರೆ ಬಿಸಿ ಬಿಸಿಯಾಗಿರೋಂತಹ ಹೋಟೆಲ್ style ಮಸಾಲೆ ದೋಸೆ ತುಂಬಾ ಅದ್ಭುತವಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಗೊತ್ತಾಗುತ್ತೆ. ಸೇಮ್ ಇದೇ ಅಳತೆಯಲ್ಲಿ ಹಾಕಿ ಮಾಡಿದ್ರೆ ತುಂಬ ರುಚಿಯಾಗಿ ಬರುತ್ತೆ. ಅದರ ಮೇಲೆ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ತಿಂತಾಯಿದ್ರೆ ಅಂತೂ ದೋಸೆ, ಮಸಾಲೆ ದೋಸೆ ಯಾರಿಗಿಷ್ಟ ಇಲ್ಲ ಹೇಳ್ರಿ. ಒಂದು ದೋಸೆ ತಿನ್ನೋರು ನಾಲ್ಕು ದೋಸೆ ತಿನ್ಬೇಕು, ಆ ರೀತಿ ಇರುತ್ತೆ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.